ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಒಂಥರ ಡಿಫ್ರೆಂಟ್ ಡಿಶ್ ಮಾಡೋದನ್ನು ಹೇಳ್ತೀನಿ, ನೋಡ್ಕೊಳ್ರಿ. ಬೇಳೆ ತೊಗೊಂಡಿದ್ದೀನಿ, ಹೆಸರುಬೇಳೆ, ತೊಗರಿಬೇಳೆ, ಸ್ವಲ್ಪ ಮೆಂತೆ ಮತ್ತು ಮೆಂತೆ ಪಲ್ಯನ. ಇವನ್ನ ಇದ್ರೊಳಗೆ ಒಂದು ಕಟ್ಟಿದೆ ಇದು ಮೆಂತೆ ಪಲ್ಯ, ಚೆನ್ನಾಗಿ ಸೋಸಿ ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ, ತೊಳ್ಕೊಂಡು ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಒಂದು ಅರ್ಧದಷ್ಟು ಕುಕ್ಕರಿಗೆ ಹಾಕ್ಕೊಂಡು ಕುದಿಸ್ಕೊತೀನಿ. ಬೇಳೆ ಎರಡು ಥರ ಬೇಳೆ ಮತ್ತು ಮೆಂತೆ. ಇದ್ರ ಹೆಸರು ಮೆಂತೆ ಕಡುಬು ನೋಡಿರಿ. ಮೆಂತೆ ಪಲ್ಯ ಅಷ್ಟನ್ನು ಹಾಕಿ ಮಾಡ್ಕೋಬೋದು, ಮೆಂತೆ ಕಾಳನ್ನಷ್ಟಾದ್ರೂ ಹಾಕಿ ಮಾಡ್ಕೋಬೋದು. ಇವನ್ನ ನಾನು ಕುಕ್ಕರಿಗೆ ಹಾಕ್ಕೊಂಡು ತೊಳ್ಕೊಂಡು 3 ವಿಸಿಲ್ ಕೂಗಿಸ್ಕೊತೀನಿ. ಮತ್ತು ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳು ಅಂತಂದ್ರೆ, ಇಲ್ಲಿ ಒಂದು ಬೌಲಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ, ಅರ್ಧ ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು 2 ಚಮಚದಷ್ಟು ಕಡಲೆ ಹಿಟ್ಟನ್ನು ತೊಗೋತೀನಿ. ಇದನ್ನೆಲ್ಲನೂ ಕೂಡಿಸಿ ಹಿಟ್ಟನ್ನು ಹಾಕ್ಕೋತೀನಿ. ಇವನ್ನ ಬೇಳೆನೆಲ್ಲ ಕುಕ್ಕರಿಗೆ ಹಾಕಿ 3 ವಿಸಿಲ್ ಕೂಗಿಸ್ಕೊತೀನಿ ಅಂತ. ಮುಂದೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಅಂತ ನಿಮ್ಗೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ. ಲೈಕ್ ಮಾಡಿರಿ, ಬರೀ ಕಮೆಂಟ್ ಹಾಕ್ತೀರಿ ನೀವು, ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು ಕಮೆಂಟ್ ಹಾಕಿ ಹೋಗ್ಬಿಡ್ತೀರಿ. ಲೈಕ್ ಮಾಡಿರಿ ಹಾಗೆ. ಲೈಕು 50 ಇರ್ತಾವೆ, ಇದು ಕಮೆಂಟ್ಸು 50 ಇರ್ತಾವೆ, ಲೈಕ್ಸ್ 10 20 ಅಷ್ಟೇ ಇರ್ತಾವೆ, 10 15 ಅಷ್ಟೇ ಇರ್ತಾವೆ. ಅದಕ್ಕೆ ಲೈಕ್ ಮಾಡಿ, ಕಮೆಂಟ್ ಹಾಕ್ರಿ, ವಿಡಿಯೋನ ಪೂರ್ತಿ ನೋಡಿರಿ, ನನಗೂ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೂ. ನಾನು ಇಷ್ಟೇ ಕೇಳ್ಕೊಳ್ಳೋದು. ಇದನ್ನ ಹಿಟ್ಟನ್ನು ನಾನು ನಾದ್ಕೊಂಡು ತೊಗೋತೀನಂತ ನೋಡಿರಿ. ಇಲ್ಲೇ ನಾನು ಹಿಟ್ಟುಗಳನ್ನು ಹಾಕ್ಕೊಂಡು ನಾದ್ಕೊಂಡು ಬಿಡ್ತೀನಿ. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಇದು ಅಜ್ವಾಯಿನ್ನು ತಿಕ್ಕಿ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡ್ಬಿಡ್ತೀನಿ ಇದಕ್ಕೆ. ಈ ಹಿಟ್ಟನ್ನೆಲ್ಲ ಕಲಿಸ್ಕೊಂಡು ನೀರು ಹಾಕ್ಕೊಂಡು ನಾದ್ಕೊಂಡು ತೊಗೋತೀನಿ ಅಂತ. ಇದನ್ನು ಗಟ್ಟಿಯಾಗಿ ನಾದ್ಬೇಕ್ರಿ, ಇದನ್ನು ಗಟ್ಟಿಯಾಗಿ ಹಿಟ್ಟನ್ನು ನಾದಬೇಕು. ಇದಕ್ಕನ ಮೆಂತ್ಯ ಪಲ್ಯ ಹಾಕಿದರೂ ಬರ್ತದಕ್ಕ, ಸ್ವಲ್ಪ ಕಟ್ ಮಾಡಿ ಕುದಿಯೋದ್ರೊಳಗೆ ಹಾಕಿದ್ರೂ ಬರ್ತದೆ, ಮೇಲೆ ಒಗ್ಗರಣೆಗೆ ಹಾಕಿದ್ರೂ ಆಗ್ತತೆ. ಯಾವ ಥರ ನಿಮಗೆ ಬೇಕು ಆ ಥರ ನೀವು ಮಾಡ್ಕೋಬೋದು. ನೋಡಿರಿ, ನಾ ಇಲ್ಲಿ ಸ್ವಲ್ಪ ಮೆಂತ್ಯ ಪಲ್ಯನ ಕಟ್ ಮಾಡಿ ಹಾಕ್ಕೊಂಡೆ. ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡು ನಾದ್ಕೊಂಡು ತೊಗೋತೀನಿ ಅಂತ. ಚಪಾತಿ ಹಿಟ್ಟಿನ ಥರ ಅಥವಾ ರೊಟ್ಟಿ ಹಿಟ್ಟಿಗೆ ಏನು ನಾದ್ಕೋತೀವಲ್ರಿ, ಆ ರೀತಿಯಾಗಿ ನಾದ್ಕೋಬೇಕು. ಚಿಕ್ಕ ಚಿಕ್ಕ ಗುಂಡು ಗುಂಡಗೆ ಕಡುಬುಗಳನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಹಿಟ್ಟನ್ನು ನಾದ್ಕೊಂಡ್ಬಿಟ್ಟೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿದ್ದಿ ಇಟ್ಟುಬಿಡ್ತೀನಿ. ಒಂದು 10-15 ನಿಮಿಷ ಇದು ಸ್ವಲ್ಪ ನೆನಿಬೇಕು. ಅದಕ್ಕೆ ಉಳಿದದ್ದನ್ನು ರೆಡಿ ಮಾಡ್ಕೋತೀನಿ. ಮತ್ತೇನೇನು ಹಾಕೋದದ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಅದಕ್ಕೆ ಹಾಕೋಕೆ ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಇದಷ್ಟನ್ನೇ ರುಬ್ಕೋತೀನಿ. ಜಾಸ್ತಿ ಹಾಕಿದರೆ ಖಾರ ಆಗಿಬಿಡ್ತದೆ. ಹಸಿಮೆಣ್ಸಿನ್ಕಾಯಿ ಖಾರ ಇದ್ದದ್ದು ಅದಾವೆ ಇವು. ನೋಡಿರಿ, ಭಾಳ ಖಾರ ಅದಾವೆ ಇವು. ಎರಡೇ ಎರಡು ಹಾಕ್ಕೋತೀನಿ. ಇದನ್ನೀಗ ರುಬ್ಕೊಂಡು ತೊಗೋತೀನಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ರುಬ್ಕೊಂಡು ತೊಗೊಂಡೆ ಇದನ್ನು. ಮತ್ತು ನಾನು ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿದ್ನಲ್ಲ ರೀ, ಇವನೇನದ ಒಂದು ಸ್ವಲ್ಪ ಹಿಂಗೆ ಇಷ್ಟಿಷ್ಟೇ ಗುಂಡು ಗುಂಡು ಪೇಡೆದಂಗೆ ಮಾಡ್ಕೋಬೇಕ್ರಿ ಇವನ್ನ. ಈ ರೀತಿಯಾಗಿ ನಿಮಗೆ ಯಾವ ಆಕಾರದಾಗ ಬೇಕು ಆ ಆಕಾರದಾಗ ದೊಡ್ಡವು ಮಾಡ್ಕೋಬೋದು, ಚಿಕ್ಕದನ್ನೂ ಮಾಡ್ಕೋಬೋದು. ನಾವಂತೂ ಇಷ್ಟಿಷ್ಟು ಮಾಡ್ತೀವಿ. ಇವೆಲ್ಲನೂ ಮಾಡಿ ತೊಗೋತೀನಂತ ಈ ರೀತಿಯಾಗಿ. ನೋಡಿರಿ, ಎಲ್ಲವನ್ನು ನಾನು ಈಗ ಚಿಕ್ಕ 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 ಕಡುಬುಗಳನ್ನ ಮಾಡಿಕೊಂಡೆ. ನೋಡಿರಿ, ಎಷ್ಟು ಚಂದ ಬಂದಾವೆ ನೋಡಿರಿ ಇವು. ರೊಟ್ಟಿ ಚಪಾತಿ ಮಾಡೋದು ಬೇಸರ ಆದಾಗ ಈ ರೀತಿಯಾಗಿ ಈಸಿಯಾಗಿರುವಂಥ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಬೇಳೆಯೊಳಗಿನ ಕಡುಬು ಅಂತಾರೆ ಇದಕ್ಕೆ, ಬೇಳೆ ಕಡುಬು. ಈಗ ಬೇಳೆನೇ ಕುದಿಯಾಕೆ ಇಟ್ಟಿದ್ನಲ್ಲ, ಅದನ್ನು ಕುದ್ದಿದೆ. ಇದೀಗ ತೆಗೆದು ತೋರಿಸ್ತೀನಿ ನೋಡಿರಿ. ಇಲ್ಲೇ ನಾ ಬೇಳೆನೇ ಕುದಿಯಾಕೆ ಇಟ್ಕೊಂಡಿದ್ನಲ್ಲ, ಈ ರೀತಿಯಾಗಿ ಇದು ಕುದ್ದದ. ಎಲ್ಲವನ್ನು ಒಂದು ಪಾತ್ರೆಗೆ ಹಾಕಿ ಒಗ್ಗರಣೆ ಹಾಕ್ಕೊಂಡು ಮುಂದೆ ಕುದಿಯೋ ಕಡುಬನ್ನು ಹೇಗೆ ಮಾಡೋದಂತ ತೋರಿಸ್ತೀನಂತೆ. ಇಲ್ಲಿ ನೋಡಿರಿ, ನಾನು ತೊಗರಿಬೇಳೆ, ಹೆಸರುಬೇಳೆ ಮತ್ತು ಸ್ವಲ್ಪ ಮೆಂತ್ಯಕಾಳು, ಮೆಂತ್ಯ ಪಲ್ಯನ ಕುದಿಯಾಕೆ ಇಟ್ಕೋತೀನಿ ತೋರಿಸಿದ್ನೆಲ್ಲ. ನಾನು ತೊಳೆದು ಕುದಿಯಾಕೆ ಇಡೋದನ್ನು ವಿಡಿಯೋ ಮಾಡಲಿಲ್ಲ. ಈಗ ಕುದ್ದಿದೆ ಇದೀಗ ಮುಂದೆ ಬೇರೆ ಪಾತ್ರೆಗೆ ಹಾಕ್ಕೋತೀನಂತ. ಈಗ ನೋಡಿರಿ, ಇಲ್ಲಿ ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ, ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ ಇದಕ್ಕೆ, ಬೆಳ್ಳುಳ್ಳಿ, ಟೊಮೆಟೊ ಹೋಳ್ಕೊಂಡಿದ್ದೆ ಒಂದು ದೊಡ್ಡದು, ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ಇದು ಟೊಮೆಟೊ ಸ್ವಲ್ಪ ಎಣ್ಣೆ ಒಳಗೆ ಮೆತ್ತಗಾಗಲಿ, ಸ್ವಲ್ಪ ಉಪ್ಪು ಹಾಕೋತೀನಿ. ಮಿಕ್ಸಿ ಜಾರೊಳಗೆ ಖಾರನ ರುಬ್ಕೊಂಡಿದ್ನಲ್ರಿ, ಹಸಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನೂ ಹಾಕ್ಬೋದು. ಒಣ ಮೆಣಸಿನ್ಕಾಯಿ ಖಾಲಿಯಾಗಿದ್ದು ಇದ್ದಿದ್ದಿಲ್ಲ. ಒಣ ಮೆಣಸಿನ್ಕಾಯಿ ಹಾಕಿದರೆ ಇನ್ನೂ ಟೇಸ್ಟ್ ಆಕತ್ತಿದೆ. ಅದಕ್ಕೆ ನಾನು ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ರುಬ್ಕೊಂಡು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಕುದಿಸಿರುವಂಥ ಬೇಳೆನ ಹಾಕೊಂಡ್ಬಿಡ್ತೀನಿ. ನೋಡಿರಿ, ಇದೀಗ ಕುದೀತಾ ಇದೆ. ಸಾರು ಅನ್ಕೋಬೇಡ್ರಿ, ಇದು ಸಾರಲ್ಲ. ಈಗ ನಾ ಮಾಡಿರುವಂಥ ಕಡಬುಗಳನ್ನ ಒಂದೊಂದಾಗಿ ಈಗ ಹಾಕೊಂಡ್ಬಿಡ್ತೀನಿ. ಒಂದಕ್ಕೊಂದು ಅಂಟ್ಕೊಲಾರ್ದಂಗೆ ಈಗ ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ಬಿಡ್ತೀನಿ. ನೋಡಿರಿ, ಇಲ್ಲಿ ನಾನೆಲ್ಲ ಕಡುಬುಗಳನ್ನ ಹಾಕ್ಕೊಂಡಾಯ್ತು. ಈಗ ಇವನ್ನ 10-15 ನಿಮಿಷ ಸಾಕು, 10-12 ನಿಮಿಷನ ಬಾಯ್ಲ್ ಮಾಡ್ಕೊಂಬಿಟ್ರೆ ಕಡುಬು ರೆಡಿ ಆಗ್ತಾವೆ. ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಬೇಳೆ ಕಡುಬು ನೋಡ್ರಿ ಇವು. ರೊಟ್ಟಿ ಚಪಾತಿ ಬೇಸರವಾದಾಗ ಅವನ್ನ ತಿಂದು ಒಂಥರ ಮನಸ್ಸಿಗೆ ಮಾಡೋದು ಬೇಸರ, ತಿನ್ನೋದು ಬೇಸರವಾದಾಗ ಈ ಥರ ಮಾಡೋದು ನಾವು. ರೊಟ್ಟಿ ಮಾಡೋದು ಬೇಸರ ಆಗಿರ್ತದೆ, ಚಪಾತಿ ಮಾಡೋದು ಅದು ತಿಂದು ತಿಂದು ಬೇಸರ ಆಗಿರ್ತದೆ. ಈ ಥರ ಮೂರು ಥರದ ಹಿಟ್ಟುಗಳನ್ನ ಕೂಡಿಸ್ಕೊಂಡು ಬೇಳೆ ಒಳಗಿನ ಕಡುಬು ಮಾಡೋದು. ಇದು ನೀರು ಜಾಸ್ತಿ ಆಗ್ಯದಂತ ಅನ್ಕೋಬೋದು ನೀವು. ನಮ್ಮ ಮನೆಯೊಳಗೆ ಈ ಥರ ರಸಾನೇ ಜಾಸ್ತಿ ಕೇಳ್ತಾರೆ, ಕಡುಬು ಕಡಿಮೆ, ಕಡುಬು ತಿನ್ನೋದು ಕಡಿಮೆ. ಕಡುಬು ಒಂದು 8-10 ಕಡುಬು ತಿಂದರೆ ಈ ಥರ ರಸಾನೇ ಚಮಚದ್ಲೆ ಕುಡಿಯೋದು ಜಾಸ್ತಿ. ನೋಡಿರಿ, ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಈ ಥರ ಮಾಡೋದನ್ನು. ಸುಮ್ಮನೆ 10 ನಿಮಿಷ ಬಾಯ್ಲ್ ಮಾಡ್ಕೊಂಡು ತೊಗೋತೀನಿ ನಾನು. ಇದನ್ನೀಗ ಮುಚ್ಚಿಬಿಡ್ತೀನಿ. ನೋಡಿರಿ, ಕುದೀತಾ ಇದೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪನ್ನು ಹಾಕೋತೀನಿ ನಾನು. ನೋಡಿರಿ, ಈ ರೀತಿಯಾಗಿ ಕುದೀತಾ ಇದೆ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಟ್ಟೆ. ಮಸ್ತ್ ಕುದ್ದು ನೋಡಿರಿ ಇವೀಗ. ನೀವು ಈ ರೀತಿಯಾಗಿ ಒಂದು ಸರ್ತಿ ಟ್ರೈ ಮಾಡಿರಿ, ಭಾಳ ಚೆನ್ನಾಗಿರ್ತದೆ ನೋಡಿರಿ ಇದು. ಪ್ಲೇಟಿಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಏನು ರುಚಿಯಪ್ಪ ಅಂತ ಅನ್ನೋ ಹಾಗೆ ಇರ್ತಾವೆ ಇವು ಕಡುಬು. ಭಾಳ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿಯಾಗಿ ಅದು ನೋಡಿರಿ ಕಡುಬು. ಫೈನಲಿ ಇದಕ್ಕೊಂದಿಷ್ಟು ತುಪ್ಪನ ಹಾಕ್ಕೊಂಡು ಊಟ ಮಾಡಿದರೆ ಇದ್ರ ಮುಂದೆ ಯಾವುದೂ ಅಲ್ಲ ನೋಡ್ರಿ, ಅಷ್ಟು ಚಂದ ಇರ್ತದೆ ಇದು. ಉಂಡ್ರೆ ಅಷ್ಟೇ ಸಂತೋಷನೂ ಆಗ್ತದೆ ಇದಕ್ಕೆ. ಈಸಿ ಆ್ಯಂಡ್ ಈಸಿ ಪಚನ ನೋಡ್ರಿ ಇದು, ಈಸಿಯಾಗಿ ಪಚನ ಆಗ್ತದೆ. ಇದು ಒಂದು ಮತ್ತು ಜೋಳದ ಮುದ್ದೆ ಒಂದು ನೋಡ್ರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಕೊಟ್ಟು ಕಮೆಂಟ್ ಹಾಕ್ರಿ, ವಿಡಿಯೋ ಪೂರ್ತಿ ನೋಡಿರಿ. ಹೊಸೊಬ್ಬರು ಏನದ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.